ನಾನು ಕದ್ದ ಕಥೆ. ಶ್ರೀಯುತ ರಮೇಶ್ DYSP Tumakuru ಇವರು ಹೇಳಿದ್ದ ಒಂದು ಕತೆ. ಈ ಕಥೆಯನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ನಿಮಗಿಷ್ಟವಾದರೆ ಈಗಿನ ಒಂದು ಪೀಳಿಗೆಗೆ ಹತ್ತಾರು ಜನಕ್ಕೆ ಹಂಚಿದರೆ ಉಪಯೋಗ ಆಗ್ಬೋದು ಅನ್ನೋ ಉದ್ದೇಶಕ್ಕೆ ಈ ಕಥೆಯನ್ನು ಹೇಳ್ತಾ ಇದ್ದೀನಿ. ಈ ಕಥೆಯ ಹೆಸರು ಒಕ್ಕಣ್ಣ ತಾಯಿ. ಒಂದು ಊರಲ್ಲಿ ತಾಯಿ, ಮಗ, ತಂದೆ ಇರ್ತಾರೆ. ಅಕಾಲಿಕವಾಗಿ ತಂದೆ ತೀರೋಗ್ಬಿಡ್ತಾರೆ. ಆಗ ಆ ತಾಯಿ ಆ ಹಳ್ಳೀಲಿ ಇರೋಕ್ಕೆ ಆಗದಲೆಯ ಮಗನ ಭವಿಷ್ಯವನ್ನು ಏನಾದರೂ ಮಾಡಿ ಅವನನ್ನು ದೊಡ್ಡ ಅಧಿಕಾರಿ ಮಾಡಬೇಕು ಅಂತವ ಪೇಟೆಗೆ ಬರ್ತಾಳೆ. ಆ ಪೇಟೆಗೆ ಬಂದ್ಬಿಟ್ಟು ಮಗನನ್ನು ಶಾಲೆಗೆ ಬಿಡ್ತಾಳೆ. ಹೀಗೆ ದಿವಸ ಅವನನ್ನು ಹೋಗಿ ಶಾಲೆಗೆ ಬಿಟ್ಟು ಬರೋದು ಮಾಡೋದು ಮಾಡ್ತಾ ಇರ್ತಾಳೆ. ಹಲವಾರು ಮನೆಗಳಲ್ಲಿ ಕಸ ಮುಸರೆ ತೊಳ್ಕೊಂಡು ಅಲ್ಲಿ ಬರ್ತಕ್ಕಂತಹ ಕೂಲಿಲಿ ಮಗನನ್ನು ಸಾಕ್ತಾ ಇರ್ತಾಳೆ. ಮಗನ್ನ ದಿವಸ ಶಾಲೆಗೆ ಬಿಡೋದಕ್ಕೆ ಹೋದಾಗ ಮಗ, ಅಮ್ಮ ಇನ್ಮೇಲೆ ನನ್ನನ್ನು ನೀನು ಬಿಡೋದಕ್ಕೆ ಬರಬೇಡ, ನಮ್ಮ ಫ್ರೆಂಡ್ಸ್ ಎದುರಿಗೆಲ್ಲವ ನಿನ್ನ ಒಕ್ಕಣ್ಣು ನೋಡ್ತಾರೆ, ಅಂದರೆ ಅವನಿಗೆ ಮುಜುಗರ ಆಗುತ್ತೆ ಅನ್ನೋದನ್ನ ಅವನು ಹೇಳ್ಕೊಂತಾನೆ. ಆಗ ತಾಯಿ, ಅಯ್ಯೋ ಪಾಪ ಮಗನಿಗೆ ನನ್ನ ನೋಡಿದರೆ ಅವನ ಫ್ರೆಂಡ್ಸ್ಗಳು ಆಡ್ಕೊಂತಾರೆ ಅಂತ ಅನಿಸುತ್ತೆ, ಹಾಗಾಗಿ ಇನ್ಮೇಲೆ ಹೋಗೋದು ಬೇಡ ಅಂತ ತೀರ್ಮಾನ ಮಾಡಿ ಶಾಲೆ ಹತ್ರ ಹೋಗೋದಿಲ್ಲ. ನಂತರ ಮಗ ಚೆನ್ನಾಗಿ ಓದ್ಬಿಟ್ಟು ದೊಡ್ಡ ವಿದ್ಯಾವಂತ ಆಗಿ ದೊಡ್ಡ ಅಧಿಕಾರಿಯೂ ಆಗ್ತಾನೆ. ಅಧಿಕಾರಿ ಆದಮೇಲೆ ಮನೆಗೆ ಹಲವಾರು ಜನ ಬಂದು ಹೋಗ್ತಾ ಇರ್ತಾರೆ. ಆವಾಗ ತಾಯಿ ಕಾಫಿ ಕೊಡೋದಕ್ಕೆ ಅಂತವ ಬರ್ತಾಳೆ. ಆವಾಗಲೂ ಸಹ ಮಗ ಹೇಳ್ತಾನೆ, ಅಮ್ಮ ನೀನು ಕಾಫಿ ಕೊಡೋಕೆ ಬರಬೇಡ, ನಿನ್ನ ಕಣ್ಣನ್ನು ಎಲ್ಲ ನೋಡ್ತಾರೆ, ಮುಜುಗರ ಆಗುತ್ತೆ ತನಗೆ ಅನ್ನೋದನ್ನ ಹೇಳ್ಕತ್ತಾನೆ. ಆವಾಗ ತಾಯಿ ಹೌದಲ್ವಾ ಪಾಪ ಅಂದ್ಕೊಂಡು ಕಾಫಿ ಕೊಡೋದಕ್ಕೆ ಅವಳು ಬರೋದಿಲ್ಲ, ಇವನೇ ತಂದು ಕೊಡೋದನ್ನು ಅಭ್ಯಾಸ ಮಾಡ್ಕೊತಾನೆ. ಸ್ವಲ್ಪ ದಿವಸ ಆದಮೇಲೆ ಆತನಿಗೆ ಒಳ್ಳೆ ಕಡೆ ಒಂದು ಹೆಣ್ಣನ್ನು ನೋಡಿ ಮದುವೆನೂ ಸಹ ಮಾಡ್ತಾಳೆ ತಾಯಿ. ಆಗ ಒಂದು ಮೊಮ್ಮಗು ಹುಟ್ಟುತ್ತೆ. ಆ ಮೊಮ್ಮಗು ಹುಟ್ಟಿದಾಗ ಆ ತಾಯಿಗೆ ತುಂಬ ಆಸೆ ಆ ಮೊಮ್ಮಗು ಜೊತೆ ಆಡಬೇಕು ಅಂತವ.
ಆದರೆ ಅವನು ಹೇಳ್ತಾನೆ, ಅವನ ಹೆಂಡ್ತಿಗೆ ಇಷ್ಟ ಆಗಲ್ಲ, ಮತ್ತು ಮೊಮ್ಮಗೂ ಸಹ ಆ ಒಕ್ಕಣ್ಣ ತಾಯಿನ ತೋರಿಸೋದಕ್ಕೆ ಇಷ್ಟ ಆಗಲ್ಲ. ಅದಕ್ಕೆ ಅಮ್ಮ ಒಂದು ಕೆಲಸ ಮಾಡು, ನೀನು ಹಳ್ಳಿಗೆ ಹೋಗಿದ್ದುಬಿಡು, ನಾನು ಅಲ್ಲಿಗೆ ಎಷ್ಟು ಬೇಕು ನಿನಗಷ್ಟ ದುಡ್ಡನ್ನ ಕಳಿಸ್ಕೊಡ್ತೀನಿ, ಆ ಹಳ್ಳಿ ಮನೇಲೇ ಆ ಜೀವನ ಮಾಡ್ಕೊಂಡಿದ್ಬಿಡು ಅಂತ ಹೇಳ್ತಾನೆ. ತಾಯಿ ಹೌದಲ್ವೇ, ನನ್ನ ಮೊಮ್ಮಗ ಸೊಸೆಗೆ ನನ್ನ ಒಕ್ಕಣ್ಣಿಂದವ ಬೇಜಾರಾಗಬಾರ್ದು ಅಂತವ ಆ ಹಳ್ಳಿಗೆ ಹೋಗಿ ತನ್ನ ಜೀವನವನ್ನು ಸಾಗಿಸ್ತಾ ಇರ್ತಾಳೆ. ಒಂದು ದಿನ ಆ ತಾಯಿಗೆ ಹುಷಾರಿಲ್ದಂಗೆ ಆಗೋಗ್ಬಿಡುತ್ತೆ. ಆ ಹುಷಾರಿಲ್ದಂಗೆ ಆಗದೆ ಇದ್ದಾಗ ಆದಾಗ ಹಲವಾರು ಜನ ಈ ಅಧಿಕಾರಿಗೆ ಫೋನ್ ಮಾಡಿ ತಿಳಿಸ್ತಾರೆ. ಆವಾಗ ಅವನು ಅವನ ಕೆಲಸದ ಒತ್ತಡದಲ್ಲಿ ಬರೋದಕ್ಕೆ ಆಗದೇ ಇಲ್ಲ. ಅದಾದೊಂದು 4-5 ದಿವಸದಲ್ಲಿ ನಿನ್ನ ತಾಯಿ ಸತ್ತೋದ್ಲು, ಹೋಗಿ ಈಗ ನೋಡ್ಕೊಂಬರಪ್ಪ, ಅದಕ್ಕೆ ಬಾ ಅಂತ ಕರೀತಾರೆ ಕೆಲವರು. ಆವಾಗ ಆತ ಬರ್ತಾರೆ. ಬಂದಾಗ ಹಳ್ಳಿ ಜನ ತುಂಬ ಹೇಳ್ತಾರೆ, ನಿನ್ನನ್ನು ಎಷ್ಟು ಕಷ್ಟಪಟ್ಟು ತಾಯಿ ಸಾಕಿದ್ಲು, ಆದರೂ ಸಹ ನೀನು ನೋಡೋದಕ್ಕೆ ಬರಲಿಲ್ಲ, ಈಗ ಬಂದಿದೀಯಾ, ಸರಿ ಅದೇನು ಕೆಲಸ ಕಾರ್ಯ ಮುಗಿಸ್ ಹೊರಡಪ್ಪ, ನಿನ್ನಂಥ ಮಕ್ಕಳಿದ್ರೆ ಎಷ್ಟು ಬಿಟ್ಟರೆ ಎಷ್ಟು ಅಂತ ಆಡ್ಕೊಂತಾರೆ ಹಳ್ಳಿ ಜನ. ಆಮೇಲೆ ಕೊನೆಗೆಲ್ಲ ಕೆಲಸ ಕಾರ್ಯಗಳು ಮುಗಿದ ಮೇಲೆ ಒಂದು ಬ್ಯಾಗನ್ನು ಕೊಡ್ತಾರೆ, ನಿಮ್ಮವ್ವ ಇದು ನಿನಗೆ ಕೊಡು ಅಂತ ಹೇಳಿದ್ಲು ಅಂತ. ಆ ಬ್ಯಾಗನ್ನು ಅವನು ತಗೊಳ್ತಾನೆ. ಅದರ ಒಳಗಡೆ ಸುಮಾರು ಬಂಗಾರ, ಬೆಳ್ಳಿ ಅಂಥದ್ದು ಇಂಥದ್ದು ಒಂದಿಷ್ಟು ದುಡ್ಡು ಕಾಸು ಎಲ್ಲ ಇರುತ್ತೆ. ಈಗ ಅವನು ಅಧಿಕಾರಿಯಾಗಿದ್ದರಿಂದ ಅದು ಅವನಿಗೆ ನಗಣ್ಯ, ಅದೇನಂಥ ಒಂದು ದುಡ್ಡೇನು ಆಗಿರಲಿಲ್ಲ. ಆದರೆ ಒಂದು ಚೀಟಿ ಸಿಗುತ್ತೆ. ಆ ಚೀಟಿ ಒಳಗೆ ಆ ತಾಯಿ ಬರ್ಸಿಟ್ಟಿರ್ತಾಳೆ, ಮಗ ನಾನು ಯಾಕೆ ಒಕ್ಕಣ್ಣ ಆದೆ ಅಂತಂತವ ನಿನಗೆ ಈಗ ಹೇಳ್ತಾ ಇದ್ದೀನಿ, ಅದು ನಾನು ಚಿಕ್ಕ ವಯಸ್ಸಲ್ಲೇ ನಿನಗೆ ಹೇಳ್ಬಿಟ್ಟಿದ್ರೆ ನಿನ್ನ ಮನಸ್ಸು ಚೂಟೋಗ್ಬಿಡೋದು, ಅದಕ್ಕೋಸ್ಕರವ ನಾನೀಗ ಹೆಂಗೂ ಸಾಯ್ತಾ ಇದ್ದೀನಲ್ವಾ, ಈಗ ಹೇಳ್ತೀನಿ ಅಂತ ಅದರಲ್ಲಿ ಬರೆದಿರ್ತಾಳೆ. ಏನು ಬರೆದಿರ್ತಾಳೆ ತಾಯಿ ಅಂತಂತಂದರೆ, ಬರ್ಸಿರ್ತಾಳೆ ಅಂದರೆ, ಮಗ ನಾನು ನಿನ್ನನ್ನು ಎತ್ಕೊಂಡು ಹೋಗ್ಬೇಕಾದ್ರೆ ಯಾರೋ ಈ ಚಿನ್ನಿ ದಾಂಡು ಆಡೋ ಹುಡುಗರು ಆ ಚಿನ್ನಿ ಹೊಡೆದು ಬಿಡ್ತಾರೆ, ನಿನ್ನ ಕಣ್ಣು ಬಿದ್ದುಬಿಟ್ಟು ನಿಂದೊಂದು ಕಣ್ಣು ಹೋಗ್ಬಿಡುತ್ತೆ, ಆವಾಗ ಅಯ್ಯೋ ನನ್ನ ಮಗ ಹಿಂಗಾಗೋಯ್ತಲ್ಲ ಅಂದ್ಕೊಂಡು ನಾನೇನು ಮಾಡಿದೆ, ಎಲ್ಲ ಕಡೆ ಕಣ್ಣನ್ನು ವಿಚಾರಿಸಿದರೆ ನಮ್ಮಂಥ ಬಡವರಿಗೆ ಎಲ್ಲಿ ಕಣ್ಣು ಕೊಡ್ತಾರಲ್ವಾ, ಯಾರು ದಾನ ಮಾಡ್ತಾರೆ? ಕೊನೆಗೆ ನನ್ನ ಕಣ್ಣನ್ನು ನಿನಗೆ ಹಾಕಿದೆ ಕಣಪ್ಪ, ಅದೇ ನನಗೆ ಒಂದು ಕಣ್ಣಾಗಿದ್ದು, ನೀನು ಆರಾಮಾಗಿರಬೇಕು ಅನ್ನೋದೇ ನನ್ನ ಇಷ್ಟ, ಇನ್ನು ಮುಂದೇನೂ ಆರಾಮಾಗಿರೋ. ನಾನು ನಿನಗೆ ಇದನ್ನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂತಂದರೆ, ನನಗೆ ಒಕ್ಕಣ್ಣು ಯಾಕಾಯಿತು ಅಂತವ ನಿನಗೆ ಗೊತ್ತಿರಲಿ ಅಂತ ಹೇಳಿದೆ ಅಂತ ತಾಯಿ ಹೇಳಿ ಅದು ಮುಗಿಸಿರ್ತಾಳೆ. ಆಗ ಆ ಅಧಿಕಾರಿಗೆ ಅನಿಸುತ್ತೆ, ಇಂಥ ಒಂದು ತಾಯಿ ನಾನು ಕಳ್ಕೊಂಬಿಟ್ನಲ್ಲ, ಸರಿಯಾಗಿ ನೋಡ್ಕೊಳ್ಳಿಲ್ವಲ್ಲ, ಅವಳನ್ನು ಅವಮಾನ ಮಾಡ್ಬಿಟ್ನಲ್ಲ ಅಂತ ಕೊರಗ್ತಾನೆ. ಆದರೆ ತಾಯಿನೇ ಇರಲ್ಲ ನೋಡಿ. ಹಾಗಾಗಿ ತಂದೆ ತಾಯಿ ಇದ್ದಾಗ ನಾವು ಅವರನ್ನು ಎಷ್ಟು ಚೆನ್ನಾಗಿ ನೋಡ್ಕೋಬೇಕು, ಎಷ್ಟು ಅಮೂಲ್ಯವಾಗಿರ್ತಕ್ಕಂಥ ವಸ್ತು ಅಲ್ವೇ. ನಮಸ್ಕಾರ. ಮುಂದಿಂದು ನಾನು ಯಾವ್ದಾದ್ರು ಕದ್ದಿರೋದು ಕತೆ ಸಿಕ್ಕಿದರೆ ಮತ್ತೆ ಹೇಳ್ತೀನಿ. ಧನ್ಯವಾದಗಳು.